ಅಣ್ಣ ನಿಲ್ಲು. ಅಣ್ಣ, ಇಷ್ಟೊಂದು ಸಂಭ್ರಮದಿಂದ ಹೊರಟಿರಲ್ಲಣ್ಣ, ಎಲ್ಲಿಗೆಣ್ಣ?
ಹೋ ಸಹೋದರ, ಈಗ ಬಂದೆಯಾ? ನಾವು ಮುತ್ತೈದರಿಗೆ ಉಡಿ ತುಂಬಿ ಸಂತೋಷದಿಂದ ಬಿತ್ತಲಿಕ್ಕೆ ಹೊರಟಿದ್ದೀವಪ್ಪ, ಬಿತ್ತಲಿಕ್ಕೆ ಹೊರಟಿದ್ದೇವೆ.
ಏನಪ್ಪ ಶ್ರೀಧರ್, ಓದೋದನ್ನು ಅರ್ಧಕ್ಕೆ ನಿಲ್ಲಿಸಿ ದಿಢೀರನ ಬಂದು ಬಿಟ್ಟಿದೆಯಲ್ಲಪ್ಪ, ಯಾಕೆ?
ಅತ್ತಿಗೆ, ಬರಬೇಕಾದ ಪ್ರಸಂಗ ಬಂದು ಒದಗಿತ್ತು ಅತ್ತಿಗೆ, ಅದಕ್ಕಾಗಿ ಬಂದೆ.
ಅಂದ್ರೆ ಏನಪ್ಪ ಇದು?
ಅತ್ತಿಗೆ, ನಾನು ಹಿಂದೆ ಇಪ್ಪತ್ತು ಸಾವಿರ ಹಣ ತೆಗೆದುಕೊಂಡು ಹೋದದ್ದು ಡೊನೇಷನ್ಗೆ ಆಯಿತು. ಈ ಸದ್ಯ ಪ್ರವೇಶ ಪಡೆಯುವುದಕ್ಕೆ ಐವತ್ತು ಸಾವಿರ ಹಣ ಬೇಕೇ ಬೇಕು. ಅದು ಹಿಂದೆ ಕೊನೆಯ ದಿನಾಂಕ.
ಸಹೋದರ, ಇದೇನಪ್ಪ ನೀನು ಹೇಳುತ್ತಿರುವ ಮಾತು? ನಾನು ಸಂತೋಷದಿಂದ ಬಿತ್ತಲಿಕ್ಕೆ ಹೊರಟರೆ ಇಷ್ಟು ಬೇಗನೆ ಐವತ್ತು ಸಾವಿರ ಹಣ ಅಂದರೆ ಎಲ್ಲಿಂದ ತಂದು ಕೊಡಲಪ್ಪ ನಾನು ನಿನಗೆ, ಎಲ್ಲಿಂದ ತಂದು ಕೊಡಲಿ? ಆಯ್ತಪ್ಪ ಸಹೋದರ, ಬಿತ್ತನೆ ಮಾಡಿದ ಬಂದ ತಕ್ಷಣವೇ ನಿನಗೆ ಎಲ್ಲಾದರೂ ಸಾಲ ಮಾಡಿ ತಂದು ಕೊಡುತ್ತೇನೆ. ಅಲ್ಲಿಯವರೆಗೆ ನೀನು ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಪ್ಪ, ವಿಶ್ರಾಂತಿ ತೆಗೆದುಕೊಳ್ಳು. ಸೀತಾ, ನಡೆ ಹೋಗೋಣ.
ನಿಲ್ಲನ, ಇಂದು ಒಂದು ದಿನ ಬಿತ್ತುದು ಬಿಟ್ಟರೆ ಏನಾಗುವುದಿಲ್ಲ. ನನ್ನ ಜೀವನಕ್ಕಿಂತ ನಿಮಗೆ ಬಿತ್ತುದು ಹೆಚ್ಚಾಯ್ತೇನು?
ಶ್ರೀಧರ, ಏನಪ್ಪ ಈ ನಿನ್ನ ಮಾತು? ಈ ನಿನ್ನ ಮಾತನ್ನು ಕೇಳುತ್ತಾ ಇದ್ದರೆ ನನಗೆ ಕರಳು ಕತ್ತರಿಸಿ ಬಂದಂತಾಗುತ್ತಿದೆ ಅಪ್ಪ, ಬಂದಂತಾಗುತ್ತಿದೆ. ನೋಡು ಶ್ರೀಧರ, ಇಂಥ ಮಾತುಗಳನ್ನು ನುಡಿಯಬೇಡಪ್ಪ, ನುಡಿಯಬೇಡ. ಯಾಕಂದರೆ ಈ ಭೂತಾಯಿಂದಲೇ ನಾವು ಜೀವನ ಸಾಗಿಸ್ತಾ ಇರುವುದು.
ಅತ್ತಿಗೆ, ನಿಮ್ಮ ಮಾತು ಕೇಳಲು ನನಗೆ ಸಮಯವಿಲ್ಲ. ಹಣ ಕೊಡ್ತಿರೋ ಅಥವಾ ಇಲ್ಲ ಹೇಳಿಬಿಡಿ.
ಅಣ್ಣ, ಅತ್ತಿಗೆ, ತಮ್ಮನ ಬಗ್ಗೆ ಅದೇನೋ ಹಣದ ವಿಚಾರ ಮಾಡುತ್ತಿರುವಿರಲ್ಲ ಶ್ರೀಧರ, ಅದೇನೆಂದು ನೀನಾದರೂ ಹೇಳಪ್ಪ.
ಏ, ನಿನಗೆ ಎದಕ್ಕೆ ಬೇಕು? ನನಗೆ ಐವತ್ತು ಸಾವಿರ ಹಣ ಬೇಕು, ನೀ ಕೊಡುವೆಯ?
ಶ್ರೀಧರ, ಇದೇನು ಹರಟೆ ಮಾತು?
ನಾನು ನಿನಗೆ ಐವತ್ತು ಸಾವಿರ ಕೇಳಿದ್ದು ಹರಟಿ ಆಯ್ತೇನೋ ನಿನಗೆ?
ಇದೇನು ಸಹೋದರ?
ಶ್ರೀಧರ, ಯಾಕಪ್ಪ, ಅವನು ನಿನಗಿಂತ ದೊಡ್ಡವನಿದ್ದಾನೆ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತನಾಡು. ಯಾಕಂದ್ರೆ ಅವನು ನಿನ್ನ ದೊಡ್ಡಣ್ಣಲ್ಲವೇ? ಹೇಳು ಶ್ರೀಧರ.
ಅಣ್ಣ, ಇವನು ನನ್ನ ಅಣ್ಣ. ಇವನೊಬ್ಬ ಬೀದಿಯಲ್ಲಿ ಬಿದ್ದ ಬಿಕಾರಿ. ಯಾರನ್ನು ಎಲ್ಲಿಡಬೇಕು ಅಲ್ಲಿಟ್ಟರನೇ ಒಳ್ಳೆಯದು.
ಶ್ರೀಧರ, ಈ ಮಾತು ನೀನಾಡಿದೆ ಎಂದು ಸುಮ್ಮನಿರುವೆ. ಇದೇ ಮಾತು ಬೇರೆ ಯಾರಾದರೂ ಅಂದಿದ್ದರೆ ಇಷ್ಟ ತಾಯಿಗೆ ಅವರ ಹೆಣ ನೋಡಬೇಕಾಗುತ್ತಿತ್ತು ಕತ್ತೆ.
ಮತ್ತೇನು ಹೇಳಬೇಕು ನಿನಗೆ? ನಾ ಆಡಿದ ಮಾತು ಸುಳ್ಳವಾದರೆ ಇಲ್ಲಿ ನಿಂತಿದ್ದರಲ್ಲ ಮಹಾತ್ಮರನ್ನೇ ಕೇಳು, ಆವಾಗ ನಿನ್ನ ನಿಜ ಅಂಶ ಏನೆಂಬುದು ತಿಳಿಯುತ್ತದೆ.
ಬಾಯಿ ಬಿಗಿಡಿದು ಮಾತನಾಡು.
ಹೊಡೆಯನ ಹೊಡೆ. ಈ ನಿನ್ನ ಬೆನ್ನಿಗೆ ಬಿದ್ದ ಈ ನಿನ್ನ ತಮ್ಮನಿಗಿಂತ ಈ ಬೀದಿಯಲ್ಲಿ ಬಿದ್ದ ಬಿಕಾರಿ ಹೆಚ್ಚಾದನೆ ನಿನಗೆ?
ಅಣ್ಣ, ಇದೆಂತ ಮಾತು ಹೇಳುತ್ತಿದ್ದಾನೆ ಶ್ರೀಧರ? ಅಣ್ಣ, ಇವನು ಹೇಳುವ ಮಾತು ನಿಜವೇ ನನ್ನ? ನಿಜವೇ?
ನಿಜವಿದೆಯಪ್ಪ, ಶ್ರೀಧರ ಹೇಳುವ ಮಾತು ನಿಜವಿದೆ. ನಿಜ ಅಂತ ಯಾವ ಬಾಯಿಂದ ಹೇಳಲಪ್ಪ ನಾನು ನಿನಗೆ, ಯಾವ ಬಾಯಿಂದ ಹೇಳಲಿ?
ಅಣ್ಣ, ಅದ್ಯಾವ ಮಾತು ಹೇಳದಿದ್ದರೆ ನನ್ನ ಆನೆಯನ್ನ ನನ್ನ ಆನೆ.
ಸಹೋದರ, ಹೇಳುತ್ತೇನಪ್ಪ, ಹೇಳುತ್ತೇನೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಮುಚ್ಚಿಟ್ಟ ವಿಜಯ ಎಂದು ಹೇಳುವ ಸಮಯ ಬಂದೊದಗಿತ್ತು ಸಮರ್ಥ, ಹೇಳುವ ಸಮಯ ಬಂದೊದಗಿತ್ತು. ನಿನ್ನ ತಂದೆ ಇಡೀ ಊರಿಗೆ ನಿಷ್ಠಾವಂತ ರೈತನಾಗಿದ್ದಪ್ಪ, ರೈತನಾಗಿದ್ದ. ಬಡವರಿಗೆ ದಾನ ಧರ್ಮ ಮಾಡುವ ಧನಿಕನಪ್ಪ ನಿನ್ನ ತಂದೆ, ಧನಿಕ. ನೀವಿಬ್ಬರು ಚಿಕ್ಕಂದಿರಿದ್ದಾಗ ನೀವಿಬ್ಬರು ಚಿಕ್ಕಂದಿರಿದ್ದಾಗ ನಿಮ್ಮ ಗುಡಿಸಲಿಗೆ ಬೆಂಕಿ ಹತ್ತಿ ದಗದಗನೆ ಉರಿಯುತ್ತಿರುವಾಗ ನೀವಿಬ್ಬರು ಸಾಲಿಗೆ ಹೋಗಿದ್ರಿ. ಅಲ್ಲಿ ನೀನೊಬ್ಬನೇ ಸಿಕ್ಕು ಬಿಟ್ಟೆ. ನಿಮ್ಮ ತಂದೆ ತಾಯಿ ಸತ್ತು ಹೋದರು.
ಆದರೆ ಇಷ್ಟಕ್ಕೆಲ್ಲ ಕಾರಣ ಯಾರೆಂಬುದು ನನಗೊಂದು ಗೊತ್ತೂ ಇಲ್ಲ. ಇದೇ ನೋಡಕನೋ ನಿನ್ನ ಜೀವನದ ಚರಿತ್ರೆ, ಇದೇ ನೋಡಪ್ಪ ಸಮರ್ಥ, ಇದೇ.
ಅಣ್ಣ, ಇವನ ಸತ್ಯದ ಘಟನೆ ತಿಳಿತಲ್ಲ, ಇಂದು ಒಂದು ತೀರ್ಮಾನ ಆಗಲೇಬೇಕು. ಈ ಮನೆಯಲ್ಲಿ ಇವನೇ ಇರಬೇಕು ಒಂದು, ಇಲ್ಲ ನಾನಿರಬೇಕು ಒಂದು, ನೀವೇ ವಿಚಾರ ಮಾಡಿ ಹೇಳಿ.
ಸಹೋದರ, ನೀವಿಬ್ಬರು ನೀವಿಬ್ಬರು ನನ್ನೆರಡು ಕಣ್ಣುಗಳ ಇದ್ದಾಗೆ. ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚಿದರೆ ಇನ್ನೊಂದು ಕಣ್ಣಿಗೆ ಸುಣ್ಣ ಒರೆಸಿದಂತೆ ಆಗುತ್ತದೆ ಕಣೋ, ಸುಣ್ಣ ಒರೆಸಿದಂತೆ ಆಗುತ್ತದೆ. ಆದರೆ ನಾನು ಹೇಗೆ ಹೇಳಲಪ್ಪ ನಿಮಗೆ, ಹೇಗೆ ಹೇಳಲಿ?
ಅಣ್ಣ, ಹಾಗಿದ್ದರೆ ಇವನ ಜೊತೆ ಈ ಮನೆಯಲ್ಲಿ ನೀವೇ ಇರಿ, ನಾನೇ ಮನೆ ಬಿಟ್ಟು ಹೊರಟು ಹೋಗುತ್ತೇನೆ.
ಸಹೋದರ.
ಅಣ್ಣ, ಆದರೆ ಒಂದು ಮಾತು, ಒಂದನ್ನು ಪಡೆದುಕೊಳ್ಳಬೇಕಾದರೆ ಒಂದನ್ನು ಕಳೆದುಕೊಳ್ಳಲೇಬೇಕು. ಇದು ವಿಧಿಯ ಲಿಖಿತ.
ಬೇಡ ಸಹೋದರ, ಬೇಡ. ನನ್ನಿಂದಾಗಿ ನೀನು ಮನೆಯ ಬಿಟ್ಟು ಹೋಗುವುದು ಬೇಡಪ್ಪ ಸಹೋದರ, ಬೇಡ ಸಹೋದರ. ಜೇನು ಎಷ್ಟೇ ಸಿಹಿಯಾಗಿದ್ದರೇನು, ಅದರಲ್ಲಿ ಒಂದು ತೊಟ್ಟು ಕಸವಿರುತ್ತದೆ ಎಲ್ಲಪ್ಪ ಸಹೋದರ. ಹಾಗೆ ಸಹೋದರ, ನಾನು ಹಾಗೆಯಪ್ಪ.
ಸಮರ್ ಸಮರ್, ನಿನ್ನ ಮಾತನ್ನು ಕೇಳಿ ಈ ನನ್ನ ಹೃದಯ ಒಡೆದು ಚೂರು ಚೂರು ತಾಗಿತಪ್ಪ. ಒಬ್ಬ ತಾಯಿ ಒಂದು ಮಗುವನ್ನು ಒಂಬತ್ತು ತಿಂಗಳು ತನ್ನ ಹೊಟ್ಟೆಯಲ್ಲಿ ಇಟ್ಟು ಜೋಪಾನ ಮಾಡುತ್ತಾಳೆ. ನಾನು ಕೂಡ ನಿನ್ನನ್ನು ನನ್ನ ಮಗನಿಗಿಂತ ಹೆಚ್ಚಾಗಿ ಬೆಳೆಸಿದ್ದೇನೆ. ಅಂಥದ್ರಲ್ಲಿ ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಸಮರ್, ಇಲ್ಲ. ನೋಡು, ದಯವಿಟ್ಟು ದಯವಿಟ್ಟು ನಮ್ಮನ್ನು ಬಿಟ್ಟು ಹೋಗಬೇಡ.
ಅತ್ತಿಗೆ, ಬಾನಿನಲ್ಲಿ ಮೂಡಿರುವ ಕಾಮನ ಬಿಲ್ಲು ಆಕಾಶಕ್ಕೆ ಸೊತ್ತು. ನೋಡುವರ ಕಣ್ಣಿಗೆ ಅಲ್ಲಮ್ಮ ಅತ್ತಿಗೆ, ನೋಡುವರ ಕಣ್ಣಿಗೆ ಅಲ್ಲ ಅತ್ತಿಗೆ. ಒಂದೇ ಒಂದು ಆಸೆ ಅತ್ತಿಗೆ, ಒಂದೇ ಒಂದು ಆಸೆ. ಮುಂದಿನ ಜನ್ಮದಲ್ಲಿ ಹುಟ್ಟಿ ಬಂದರೆ ನಿಮ್ಮ ಮಡಿಲಲ್ಲಿ ಮುದ್ದು ಮಗನಾಗಿ ಹುಟ್ಟುವ ಆಸೆ ಅತ್ತಿಗೆ.
ಸಮರ್, ಒಬ್ಬ ತಾಯಿ ತನ್ನ ಮಗುವನ್ನು ತನ್ನ ಮಡಿಲಿನಲ್ಲಿ ಇಟ್ಟುಕೊಂಡು ಹೇಗೆ ಜೋಪಾನ ಮಾಡಿದಳು, ಅದೇ ರೀತಿ ಕಣೋ, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟದೇ ಇರಬಹುದು, ಆದ್ರೆ ನಾನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಾಗಿ ನಿನ್ನನ್ನು ಜೋಪಾನ ಮಾಡಿದ್ದೇನೆ ಕಣೋ, ಜೋಪಾನ ಮಾಡಿದ್ದೇನೆ. ಅಂಥದ್ರಲ್ಲಿ ನೀನು ನೀನು ನಮ್ಮನ್ನು ಬಿಟ್ಟು ಹೋಗ್ತೀಯ? ನಾವು ನಿನ್ನನ್ನು ಬಿಟ್ಟು ಇರೋ ಶಕ್ತಿ ನಮಗೂ ಇಲ್ಲ ಕಣೋ, ಇಲ್ಲ.
ಅಳಬೇಡ ಅತ್ತಿಗೆ, ಅಳಬೇಡ. ವಿಧಿಯ ಲಿಖಿತ ಹೇಗಿದೆ ಹಾಗೆ ಆಗುತ್ತದೆ ಅಮ್ಮ, ಹಾಗೆ.